ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಕನ್ನಡ ದುರ್ಗ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಉಚ್ಚಂಗಿ ಒಂದು ಕಾರ್ತಿಕ ಇತ್ತು, ಅದಕ್ಕೋಸ್ಕರ ಉಚ್ಚ Uchangidurga ಬಂದಿದ್ದೀನಿ. ಇವಾಗ ನನ್ನ ಬ್ಯಾಕ್ ಸೈಡ್ ಏನು ನೋಡ್ತಾ ಇದ್ದೀರಾ, ಇದೇ ಉಚ್ಚಂಗಿ ಒಂದು ಗುಡ್ಡ, ಇದೇ ಹತ್ಬೇಕಾಗಿರೋದು. ನಾನು ಮತ್ತು ನಮ್ಮ ಫ್ರೆಂಡ್ ಬಂದಿದ್ದೀವಿ, ಗಣೇಶ್ ಅಂತ ಹೇಳಿ. ಇಲ್ಲಿದ್ದಾರೆ ನೋಡಿ ಇವರೇ ಗಣೇಶ್ ಅಂತ ಹೇಳಿ. ಉಚ್ಚಂಗಿ ಒಂದು ಗುಡ್ಡ ಹತ್ತಕ್ಕೆ ಎರಡು ರೀತಿ ದಾರಿಗಳಿದ್ದಾವೆ. ಹಿಂಗೆ ಮುಂದೆ ಹೋದರೆ ಇವಾಗ ದೇವ್ರ ಬಾಗಿಲು ಅಂತಾರಲ್ಲ, ಮುಂದಗಡೆ ಆರ್ಚ್ಗಳು ರೆಡಿ ಇರುತ್ತಲ್ಲ, ಆ ರೀತಿ ಆರ್ಚ್ ಇದೆ. ಅಲ್ಲಿ ಸ್ಟೆಪ್ಸ್ ಇದಾವೆ, ಮೆಟ್ಲುಗಳು ಇದ್ದಾವೆ ಹತ್ತಕ್ಕೆ. ಇದು ಸ್ಟಾರ್ಟಿಂಗ್ ಇನ್ನು ರೋಡಲ್ಲಿ ಹೋಗ್ತಾ ಲೆಫ್ಟ್ ಸೈಡ್ ತಗೊಂಡು ಸ್ವಲ್ಪ ಮುಂದೆ ಹೋದರೆ ಇಲ್ಲೇನು ಜಾಸ್ತಿ ಸ್ಟೆಪ್ಸ್ ಇಲ್ಲ, ನಮ್ಮನಿ ಗುಡ್ಡ ಹತ್ತಿದಂಗೆ ಇಲ್ಲಿ ಇದೆ ನೋಡಿ ಗುಡ್ಡ, ಇದನ್ನೇ ಹತ್ಬೇಕಾಗಿರೋದು ಇವಾಗ. ಕಾರ್ತಿಕೋತ್ಸವ ಯಾವ ರೀತಿ ನಡೆಯುತ್ತೆ ಅಂತ ತೋರ್ಸೋಕ್ಕೋಸ್ಕರ ಬಂದಿದ್ದೀನಿ, ಬನ್ನಿ ನೋಡೋಣ. ಹಾಂ, ಹೋದ ವರ್ಷವೂ ಬಂದಿದ್ದೆ ನಾನು, ಹೋದ ವರ್ಷ ಏನೋ ವೀಡಿಯೋ ಮಾಡಿರಲಿಲ್ಲ, ಈ ವರ್ಷ ಕೂಡ ಬಂದಿದ್ದೀನಿ. ಒಂದು ಏಳುವರೆ ಎಂಟು ಗಂಟೆ ಆಗ್ಬೋದು ಕಾರ್ತಿಕ ಹಚ್ಚೋದು. ಅದಕ್ಕೂ ಮುಂಚೆ ಪಲ್ಲಕ್ಕಿ ಗಿಲ್ಲಕ್ಕಿ ಎಲ್ಲ ಒಣಸಿ ದೇವ್ರಿಗೆ ಪೂಜೆ ಮಾಡಿ ಹಚ್ತಾರೆ. ಹಾಂ, ಸ್ಟಾರ್ಟಿಂಗು ಅದಕ್ಕೆ ಅಯ್ಯಪ್ಪ ಗುರುವೇ ಗುರುವೇ ಗುರು ಅಂತ ಚೆಂಗವ್ವ ನಿನ್ನಾಲ್ಕುದು ಉದೋ ಉದೋ. ಇನ್ನು ಫುಲ್ ಮೇಲೆ ಬಂದಿಲ್ಲ, ಇಲ್ಲಿ ನೋಡಿ ಅರ್ಧ ಮೇಲೆ ಬಂದಿದ್ದೀನಿ. ಯಾವ ರೀತಿ ಕಾಣ್ತಾ ಇದೆ ಅಲ್ಲೇ ಬೇ ಅಲ್ಲಿ ಕೆಳಗಡೆ ಏನು ಪಾಟು ಅದು ಕಾಣ್ತಿದಾವೋ ಅಲ್ಲೇ ಬೈಕ್ ಬಿಟ್ಟಿರೋದು ನಾವು. ಯಾಕೆ ಹಂಗೆ ಒಂದು ರೌಂಡ್ ತಿರುಗ್ತಿ? ಏನಾಯ್ತು? ಏನು ಅಲ್ಲಿ ಸುಸ್ತಾದ್ಯಾ? ಹಾಂ, ಅಲ್ಲಿ ಅಯ್ಯಪ್ಪ ಇಷ್ಟು ಗಿಡ ಸುಸ್ತಾದೆ, ಭಾರಿ ಕೆಲಸ.
ಹೋದಾರ ದೊಡ್ಡ ಕಾಯಿನ ಐವತ್ತು ರೂಪಾಯಿ ಇತ್ತು ಈ ವಾರ.
ಇಲ್ಲಿ ಉಚ್ಚಂಗೆ ಒಂದು ಹೊಂಡ ಕೂಡ ಇದೆ, ಹೊಂಡ ತೋರಿಸ್ತೀನಿ ಬನ್ನಿ. ಅಲ್ಲ ನಮಗೆ ಸುಸ್ತಾಯ್ತು, ಎರಡು ನಿಮಿಷ ಬರೀ ಹತ್ತಿದ್ದಕ್ಕೆ. ಇದು ಯಾವ ದೇವಸ್ಥಾನ? ಶಿವಪ್ಪನ ಲಿಂಗ ಇದೆ.
ಇಲ್ಲಿ ಶಿವಪ್ಪನ ದೇವಸ್ಥಾನ ಇದೆ ನೋಡಿ, ಲಿಂಗ ಸಮೇತ ಇದೆ ಒಳಗಡೆ.
ಎಲ್ಲ ಗೋಲ್ಡ್.
ಎಲ್ಲ ಅವಾಗಿನ ಕಲ್ದ ಇವೆಲ್ಲ ಕಲ್ಲು, ಪ್ರತಿಯೊಂದು ಸಿಮೆಂಟ್ ಗಿಮೆಂಟ್ ಏನೂ ಉಪಯೋಗಿಸಿಲ್ಲ. ಅದೇ ಇದು ಅಷ್ಟು ಅವಾಗಿಂದು ಕಲ್ಲಲ್ಲಿ ನಿರ್ಮಾಣ ಆಗಿರೋವಂಥದ್ದು. ಅದೇ ಕೆಳಗಿದ್ದ ಹಿಡ್ದು ಅದೇ ಇದೇ ಬಂಡೆಲೇ ಒಂದೇ ಒಂದು ಸಿಂಗಲ್ ಬಂಡೆಯಲ್ಲಿ ನಿರ್ಮಾಣ ಆಗಿರೋಂಥವು ದೇವಸ್ಥಾನಗಳು ಇವೆಲ್ಲ. ಬೆಡ್ಕೇರಿ ಬೆಡ್ಕೇರಿ ಇನ್ನೊಂದೆರಡು ಪಾಪ ಕೊಡು ಅಂತ ಅಂತ ಅಂದು.
ಹೆಂಗ ಎಕ್ಸ್ಪೆರಿಮೆಂಟ್.
ಹ್ಞೂ ಇನ್ನು ಫುಲ್ ಮೇಲೆ ಹೋದರೆ ನಮ್ಮ ದಾವಣಗೆರೆ ಕೂಡ ಕಾಣುತ್ತೆ. ಫುಲ್ ಬೆಟ್ಟದ ಮೇಲೆ ಹೋದರೆ ಅವಾಗ ತೋರಿಸ್ತೀನಿ ಬನ್ನಿ. ಆ ಕಡೆ ನೋಡಿ, ಇದು ಪಕ್ಕಕ್ಕಿರೋದೇ ಹೊಂಡ. ಇದೇನು ಜಾಲ್ರಿ ಹಾಕಿದಾರೆ ಇದು ಇದು ಬರೋ ರೂಟ್ ಅಲ್ಲ, ಆದ್ರೂ ಬಂದಿದ್ದೀವಿ. ಯಾಕಂದ್ರೆ ಹೊಂಡಾಗ ಅಲ್ಲಿ ಅದೇ ಅಲ್ಲಿ ಇಳೀತದಾರಲ್ಲ, ಅಲ್ಲಿಂದ ಬರೋದು. ಆದ್ರೆ ಒಂದೇ ಸರಿ ಇಲ್ಲಿದ್ದ ನಾವು ಹೋಗೋಣ ಅನ್ನೋ ಕಾರಣಕ್ಕೆ ಬಂದ್ವಿ.
ಏ ನೋಡಿ, ನೀರು ಮುಟ್ಟು.
ಇವು ನೀರು ಎಲ್ಲಿಂದ ಬರ್ತದ?
ಹೊಂಡದ ಮೋಟ್ರ್ ಅಲ್ಲಿ ಇಳಿಬಾರ್ದಂತ.
ಹ್ಞೂ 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 ಹೊಂಡದಾಗಿದ್ದ ಪೈಪ್ ಹಚ್ಚಿದಾರ. ಹಾಂ ಹಾಂ, ಇದು ಇವಾಗ ಕೆಳಗಡೆ ಹೊಂಡ ಪಕ್ಕಕ್ಕೆ ತೋರಿಸ್ತೀನಿ ತಡ್ರಿ. ಆ ಹೊಂಡದಿದ್ದ ಮೋಟ್ರ್ ಹಚ್ಚಿದಾರಂತೆ, ಅವು ನೀರು ಇಲ್ಲಿ ಬರ್ತಾವಂತೆ.
ಅಂದ್ರೆ ಅಲ್ಲಿ ಮಳೆಗಾಲದಾಗ
ಅದೇ ಅದೇ ಕೆಳಗಡೆ ಯಾರನ್ನೂ ಇಳಿಯಕ್ಕೆ ಬಿಡಲ್ಲ, ಅದಕ್ಕೋಸ್ಕರ ಈ ರೀತಿ ಪ್ರೊಸೀಜರ್ ಮಾಡಿಟ್ಟಿದ್ದಾರೆ. ಎಲ್ಲ ಮಕ್ಕ ತೊಕೊಳೋದ್ರಿಂದ ಹಿಡ್ದು ಸ್ನಾನ ಮಾಡೋದ್ರಿಂದ ಹಿಡ್ದು ಎಲ್ಲ ಇಲ್ಲೇ ಮಾಡ್ಕೊಂತಾರೆ ಪ್ರತಿಯೊಬ್ಬರು. ಇದು ಇಲ್ಲಿದೆ ಅಲ್ಲ, ಇದೆ ಹೊಂಡ. ಹೋದ ಇಲ್ಲಿ ಹಚ್ಚಿದಾರೆ ನೋಡಿ ಮೋಟ್ರ್, ಇದೇ ಪೈಪ್ ಲೈನ್ ಅದು.
ಅಲ್ಲಿ ಕಿತ್ತಾಕ್ತಾರ ಅಂತಂದೇಳಿ
ಇದೇ ಹೊಂಡ ಒಳಗಡೆ ಇಳಿಯೋಕೆ ಯಾರನ್ನೂ ಬಿಡಲ್ಲ, ಗೇಟ್ ಹಾಕಿದಾರೆ ಅಲ್ಲೇ.
ಇದೇ ಬರತ್ತೆ.
ಹ್ಞೂ ಪೂಜೆಗೆ ಮತ್ತೆ ಬರ್ಬೇಕಲ್ಲ. ಇದು ಇದೆ ಹೊಂಡ. ಅಂದ್ರೆ ನೀರು ಅಷ್ಟೇನೇನಿಲ್ಲ. ನಿದ್ದೆ ಮಾಡಕತ್ತೀಯ? ಇವ್ರು ನಿದ್ದೆ ಮಾಡ್ತಿದ್ದಾಗ ಅದಾರ ಮೋಸ್ಟ್ಲಿ.
ನಿಮ್ಮನ್ನ ಎಲ್ಲೇ ನಿದ್ದೆ ಮಾಡಾಕತ್ತಿ ಅನ್ಕೊಂಡ.
ಸರ್ ಫಿಕ್ಸ್ ಮಾಡಿದ ರೈಟ್ ಹಿಂದೆ ತೋರಿಸಿ.
ಚೆನ್ನಾಗಿ ಮಾಡಿದಾರೆ ಬಿಡ, ತಗೋಲಿ. ಹೋದ್ ಸಲ ಬಂದಾಗ ಗಾಯ್ಸ್ ಇದು ಒಂದು ನಮ್ನಿ ಶೌಚಾಲಯ ರೀತಿ ಉಪಯೋಗಿಸ್ಕೊಂತ ಇದ್ರು. ನಾವೆಲ್ಲೇ ಹೋದ್ರೂ ಹೇಳೋದೊಂದೇ, ಯೂಸ್ ಮಾಡೋಕ್ಕೆ ಶೌಚಾಲಯಗಳು ಇರ್ತವೆ. ಒಂದು ಫೈವ್ ರುಪೀಸ್ ಕೊಟ್ಟರು ಚಿಂತೆ ಇಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಪರಿಸರ ಇದನ್ನು ಹಾಳು ಮಾಡಬೇಡಿ. ನೋಡಿ ಇಲ್ಲೆಲ್ಲ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ. ಇದರಲ್ಲೆಲ್ಲ ಎಲ್ಲಿ ಬೇಕಲ್ಲಿ ವಾಶ್ರೂಮಿಗೆ ಹೋಗ್ತಾರೆ. ಆ ರೀತಿ ಮಾಡಬೇಡಿ ಅಂತಂದು ಹೇಳ್ತೀನಿ. ನನ್ನ ಕಡೆ ಇದ್ದ ಅದೊಂದು ರಿಕ್ವೆಸ್ಟು. ಅದನ್ನು ಪ್ಲಾಸ್ಟಿಕ್ಕು ಅದೆಲ್ಲ ತಂದು ನೋಡಿ ಇಲ್ಲಿ ರೀತಿ ಎಲ್ಲ ಗಿಡ ಮರಗಳಿಗೆಲ್ಲ ತುಂಬ ಪರಿಸರ ಹಾಳು ಮಾಡೋಕೆ ಹಾಳು ಮಾಡಬೇಡಿ. ತಗೊಂಬನ್ನಿ, ಬೇಜಾರಿಲ್ಲ. ತಗೊಂಬಂದು ನೀವೇನು ನೀವೇ ತಿನ್ನೋದಾದ್ರೂ ತಗೊಂಬನ್ನಿ. ಚಿಪ್ಸ್ ಗಿಪ್ಸು ತಂದಿದ್ದೀರಾ ಅಂತ ಅಂದಮೇಲೆ ಒಂದು ಡಸ್ಟ್ಬಿನ್ನು ಇರುತ್ತೆ, ಡಸ್ಟ್ಬಿನಲ್ಲಿ ಹಾಕಿ. ಇಲ್ಲ ಅಂತ ಅಂದರೆ ಬ್ಯಾಗಲ್ಲಿ ಇಟ್ಕೊಂಡು ಕೆಳಗಡೆ ಹೋಗ್ಬಿಟ್ಟು ಕೆಳಗಡೆ ಎಲ್ಲಾದರೂ ಬಿಸಾಕಿ. ಅದನ್ನು ಬಿಟ್ಟು ಇಲ್ಲಿ ಮೇಲೆ ಈ ರೀತಿ ಎಲ್ಲ ಮಾಡಿಬಿಡಿ ಅಂತ ಕೇಳ್ತೀನಿ. ಹ್ಞೂ ಹ್ಞೂ ಒಂದು ಸೆಟ್ ಎಷ್ಟಮ್ಮ ಹಣ್ಣಕಾಯಿ?
ಕೊಡ್ತಾನೆ ಕೊಡಿಸ್ತಾನೆ ಸುಮಾರು.
ಕೂಡ ಮಾಡೋಣ. ನಾಲ್ಕು ದೋ
ದಕ್ಷಿಣ ಕೊಡ್ರಪ್ಪ ಅಣ್ಣ.
ದೋ ನಾಲ್ಕು ದೋ ದೋ
ಏ ಅಕ್ಷತ, ಅಲ್ಲಿ ನೋಡು. ಲೇ, ಅಲ್ಲಿ ನೋಡ್ರಿ ಅಲ್ಲಿ.
ಸ್ವಲ್ಪ ಸೈಡ್ ಬರ.
ಆಂಜನೇಯ ದೇವಸ್ಥಾನ, ಗಣೇಶ ದೇವಸ್ಥಾನ. ದೇವಸ್ಥಾನ.
ದೇವಸ್ಥಾನ ಸುತ್ತಮುತ್ತ ನೋಡಿ ಈ ರೀತಿ ಇದೆ ವೆದರ್. ಆಲೆ ಫುಲ್ ಎಲ್ಲ ಆಲೆ ಮಂಜು ಮಂಜು ಆಗ್ತಿದ್ದಂಗೆ ಐತೆ. ಕ್ಯಾಮ್ರಾದಲ್ಲಿ ಮಾತ್ರ ಅದು ಏನೋ ಗೊತ್ತಿಲ್ಲ, ನೀಟಾಗಿ ಕಾಣುತ್ತೆ. ನಮಗೆ ಇಲ್ಲಿ ಎಲ್ಲ ಫುಲ್ ಹಂಗೆ ಮಂಜು ಮಂಜು ಹೆವಿ ಕಾಣುತ್ತೆ. ಆ ಧರ್ಮಸ್ಥಳ ಹೋಗಿದ್ದ ರೂಟಲ್ಲೂ ನೋಡಿದ್ರಲ್ಲ, ರೋಡಲ್ಲಿ ನನಗೇನು ರೋಡೇ ಕಾಣ್ತಿರ್ಲಿಲ್ಲ, ಕ್ಯಾಮ್ರಾದಲ್ಲಿ ಮಾತ್ರ ಎಷ್ಟು ನೀಟಾಗಿ ಕಾಣ್ತಾ ಇತ್ತು. ಇನ್ನೂ ವೀಡಿಯೋ ಯಾರು ನೋಡಿಲ್ಲ, ಹೋಗ್ಬಿಟ್ಟು ಬೇಗ ಬೇಗ ವೀಡಿಯೋ ನೋಡಿ. ಧರ್ಮಸ್ಥಳ ತುಂಬ ಚೆನ್ನಾಗಿದೆ.
ಹ್ಞೂ, ಅಲ್ಲಿ ಜಾಡಿ ಹಿಡಿಯಂ ಬಿಡು ಅಲ್ಲಿ ಒಳಗೆ.
ನೋಡಿ. ಹ್ಞೂ ಟೋಪಿ ನೀನು ಇವತ್ತು ದೇವ್ರ ದರ್ಶನಕ್ಕೆ ಹೋಗೊಂಬರ್ರಿ. ಆದ್ರೆ ರಶ್ ಇಲ್ಲ, ನಮ್ಮ ಪುಣ್ಯ ಅದು. ರಶ್ ಇದ್ದಿದ್ರೆ ಮಾತ್ರ ಮತ್ತೆ ವೇಟ್ ಮಾಡ್ಬೇಕಾಯ್ತು. ರಶ್ ಇದ್ದಿದ್ರೆ ಈ ಕ್ಯೂವಲ್ಲಿ ನಿಂತ್ಕೊಂಡು ಕ್ಯೂ ಹಚ್ಕೊಂಡು ಹೋಗ್ಬೇಕು ಲೈನ್ಗೆ. ಇದು ಸಾಹಸ ಮಾಡಕ್ಕಿಲ್ಲ.
ಸಣ್ಣ ಮಾಡತ್ತೆ ಬಾಕಿ ಸಣ್ಣ ಮಾಡ ಬಾರ.
ನಿನ್ನ
ಅವನು
ದೋ
ನಾನು ಅವ್ರಿಗೆ ಇದನ್ನ
ಹೇಗೆ?
ಕರ್ಪೂರ ಹಚ್ಕೊಂಡ್ಬಿಡು.
ಅಣ್ಣ ತಲೆ ಬಗ್ಸೋಣ.
ಎಲ್ಲರೂ ಚೆಂಡ್ ಬಗ್ಸ್ರಿ, ಚೆಂಡ್ ಬಗ್ಸ್ರಿ. ಹಾಂ
ಎಲ್ಲಿ ಬಿಟ್ಟು ಬಂದ್ರಣ್ಣಪ್ಪ ಆತ?
ಆಯ್ತು.
ಅವ್ರ ಅಂದ್ರ ಏ ಅವ್ರು ಹೇಳ್ತಾರ ಅವ್ರು. ಅವನ ಶೇಖ್ನ ಅಂದ ಇಲ್ಲ ಅಂತ. ನಾವು ಮೇಲೆ ಸತ್ತಿ ಕಸ ಹೊಡ್ತೇವೆ ಇದನ್ನ.
ಜಲ್ದಿ ನಡ್ರಿ, ಜಲ್ದಿ ನಡ್ರಿ.
ಇವತ್ತು ಉಚ್ಚಂಗಿ ಕಾರ್ತಿಕೋತ್ಸವಕ್ಕೆ ಬಂದಾಗ ಎಲ್ಲ ಮೆಚ್ ಕಡೆಯಿಂದ ಸಾಗರಣ್ಣವ್ರು ಕೂಡ ಬಂದಿದ್ದಾರೆ. ಅವ್ರ ಮನೆ ದೇವ್ರು ಕೂಡ ಇರಬೇಕು ಮೋಸ್ಟ್ಲಿ. ಅವ್ರು ಏನು ಹೇಳ್ತಾರೆ ಕೇಳಂಬನ್ನಿ.
ನಮಸ್ಕಾರ, ನನ್ನ ಹೆಸರು ಸಾಗರ್ ಎಲ್ ಎಮ್ ಎಚ್ ಅಂತ, ಮಹಾನಗರ ಪಾಲಿಕೆ ಕಾರ್ಪೊರೇಟ್ರು. ನಮ್ಮ ಮನೆ ದೇವರು ಶ್ರೀ ಉಚ್ಚಂಗಮ್ಮ ದೇವಿ. ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಾರ್ತಿಕ ಮಹೋತ್ಸವದಲ್ಲಿ ರಾತ್ರಿನೇ ಬಂದು ದೇವ್ರದ್ದು ಇಲ್ಲಿ ಕಾರ್ತಿಕ ಮಹೋತ್ಸವ ಆಗುತ್ತೆ. ಕಾರ್ತಿಕ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರು ಕಾರ್ತಿಕ ಮಹೋತ್ಸವದಲ್ಲಿ ದೇವಸ್ಥಾನದಿಂದ ಗ- ಕೆಳಗಡೆ ಆನೆ ಹೊಂಡಕ್ಕೆ ಪೂಜೆ ಹೋಗುತ್ತೆ. ಪೂಜೆ ಮುಗ್ಸ್ಕೊಂಡ್ ಬರ್ತಾ ನಾವು ಕಾರ್ತಿಕ ಹಚ್ತೀವಿ. ಪ್ರತಿ ವರ್ಷವೂ ಈ ಒಂದು ಉತ್ಸವದಲ್ಲಿ ನಾವು ಪಾಲ್ಗೊಳ್ತೀವಿ. ದೇವ್ರ ಕೃಪೆಗೆ ಪಾತ್ರ ಆಗ್ತಾ ಇದೀವಿ. ತುಂಬ ನೋಡೋದಕ್ಕೆ ಆಗಲಿ ಒಂದು ಭಕ್ತಿಯಿಂದ ನಾವೆಲ್ಲರೂ ಕೂಡ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಮನೆಯಿಂದ ಎಲ್ಲರೂ ಬಂದು ನಾವೊಂದು ಕಾರ್ಯಕ್ರಮದಲ್ಲಿ ಮತ್ತು ದೇವರ ಒಂದು ಭಕ್ತಿಗೆ ನಾವು ಪಾತ್ರ ಆಗ್ತೀವಿ. ಈಗ ಇನ್ನೇ ದೇವ್ರದ್ದು ಮೆರವಣಿಗೆ ಬರ್ತಾ ಇದೆ, ನೀವು ನೋಡಿ ನೋಡಿದ್ರೆ ಆ ಕಡೆ ಕಾಣಿಸುತ್ತೆ.
ಆ ಯವ್ವನ ಬಗ್ಗೆ ಹೇಳೋದಾದ್ರೆ ಒಂದೆರಡು ಮಾತು.
ನಂಬಿ ಬಂದರೆ ದೇವರು ನಿಜಕ್ಕೂ ಕೂಡ ತುಂಬ ಒಳ್ಳೇದು ಮಾಡುತ್ತೆ. ಯಾಕಂತಂದರೆ ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಾವು ದೇವ್ರು ನೆನೆಸ್ಕೊಂಡೆ ನಾವು ಎಲ್ಲ ಕೆಲಸ ಮಾಡ್ತೀವಿ. ನಾವು ಇವತ್ತೊಂದು ಉತ್ತಮ ರೀತಿಯಲ್ಲಿ ಆರ್ಥಿಕವಾಗಿ ನಾವು ಉತ್ತಮ ರೀತಿಯಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ದೇವರೇ ಆಶೀರ್ವಾದನೇ ಕಾರಣ.
Thanks ಅಣ್ಣ, thanks thanks.
ನಿಮ್ಮ ಹೆಸರು?
ನಾಗೇಂದ್ರ ಡಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಒಂದು ನಲ್ವತ್ತು ವರ್ಷ ಸರ್ ಬರಕತ್ತೀವಿ.
ನಲ್ವತ್ತು ವರ್ಷ ಆಯ್ತಾ?
ಹೌದು ಹೌದು ಸರ್.
ಹ್ಞೂ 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 ಹ್ಞೂ. ಆ ಏನು ಮನೆ ದೇವ್ರಾ?
ಹ್ಞೂ ಸರ್. ಅಲ್ಲ, ನನಗೆ ಹುಟ್ಟಿದಾಗ ಅಮ್ಮ ಬಂದಿದ್ದು, ಈ ಮೂವತ್ತೊಂದು ವರ್ಷ ಆಯ್ತು ಹೊತ್ತು ಅಮ್ಮನ.
ಹಾಂ. ಹ್ಞೂ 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 ಹ್ಞೂ.
ನಾವು ಭಾಳ ಬಡವ್ರು ಸರ್, ಇರೋಕೆ ಮನೆ ಇಲ್ಲ, ಉಣ್ಣಕ್ಕೆ ಅನ್ನ ಇಲ್ಲ.
ಹಾಂ.
ನಮಗೆ ಕೆಲಸ ಎಲ್ಲ ಕೊಟ್ಟಿಲ್ಲ ಅಮ್ಮ, ಗೌರ್ಮೆಂಟ್ ನೌಕರಿ. ನಮ್ಮ ಹೆಣ್ಮಕ್ಳು ಎಕ್ಸ್ಪರ್ಟ್ ಆದರು ಆಕಿದೇ ನೌಕರಿ ಕೊಟ್ಟು ನಮ್ಮನ್ನು ನಮ್ಮ ಮಕ್ಕಳೆಲ್ಲ ಕಾಪಾಡಿದ್ದು ಆ ತಾಯಿನೇ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದರಿಂದ ಆಕಿನ ಭಾಳ ನಂಬಿದ್ವಿ ನಾವು.
ಹೌದಾ? ಎಲ್ಲ ಕುಟುಂಬ ಸಮೇತ ಬಂದು ಹೋಗ್ತೀರಾ ವರ್ಷ ವರ್ಷ?
ಹೌದು ಹೌದು ಸರ್, ಕುಟುಂಬ ಹೌದು ಸರ್, ಜಾತ್ರೆ ಎಲ್ಲ ಮಾಡ್ತೀವಿ ನಾವು.
ಜಳ ಬಡಿಯೋದು.